ಅಧ್ಯಾಯ 8, ಸಮಮಿತಿಯ ಆಕೃತಿಗಳು. ನೋಡಿ, ಸಮಮಿತಿಯ ಆಕೃತಿ ಅಂದ್ರೆ ಯಾವುದಾದ್ರೂ ಒಂದು ಚಿತ್ರವನ್ನ, ಆಕೃತಿಯನ್ನ ಎರಡು ಸಮಭಾಗಗಳಾಗಿ ಮಾಡಲಿಕ್ಕೆ ಬಂದ್ರೆ ಅಂತಹ ಆಕೃತಿಗಳನ್ನ ಸಮಮಿತಿಯ ಆಕೃತಿಗಳು ಎನ್ನಬಹುದು. ಉದಾಹರಣೆಗೆ ಚಿಟ್ಟೆ, ತಾಜ್ ಮಹಲ್, ಮನುಷ್ಯ, ಚೆಂಡು, ಬೀಗ. ಅಭ್ಯಾಸ 8.1. ಈ ಕೆಳಗಿನವುಗಳಲ್ಲಿ ಸಮಮಿತಿಯುಳ್ಳ ಆಕೃತಿಗಳನ್ನು ಸರಿಗುರುತಿನಿಂದಲೂ ಸಮಮಿತಿ ಹೊಂದಿರದ ಆಕೃತಿಗಳನ್ನು ತಪ್ಪು ಗುರುತಿನಿಂದಲೂ ಸೂಚಿಸಿ. ಎ ಸಮಮಿತಿ ಆಕೃತಿ ಅಲ್ಲ, ಬಿ ಸಮಮಿತಿ ಆಕೃತಿ, ಸಿ ಸಮಮಿತಿ ಆಕೃತಿ, ಡಿ ಸಮಮಿತಿ ಆಕೃತಿ. ಕೆಳಗಿನ ಚಿತ್ರಗಳಿಗೆ ಕೆಲವು ಸರಳ ರೇಖೆಗಳನ್ನು ಎಳೆದು ಅವುಗಳಿಗೆ ಕ್ರಮ ಸಂಖ್ಯೆ ನೀಡಲಾಗಿದೆ. ಅವುಗಳಲ್ಲಿ ಆಕೃತಿಯ ಸಮಮಿತಿಯ ಅಕ್ಷವಾಗಿರುವ ರೇಖೆಯ ಕ್ರಮ ಸಂಖ್ಯೆಯನ್ನು ಬರೆಯಿರಿ. ಎ ಒಂದನೇ ರೇಖೆ, ಬಿ ಒಂದನೇ ರೇಖೆ, ಸಿ 1 ಮತ್ತು ಮೂರನೇ ರೇಖೆ. ಈ ಕೆಳಗಿನ ಸಮಮಿತಿ ಆಕೃತಿಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ. ಕೆಳಗೆ ಕೆಲವು ಸಮಮಿತಿಯ ಆಕೃತಿಗಳ ಅರ್ಧ ಭಾಗವನ್ನು ನೀಡಲಾಗಿದೆ. ಉಳಿದ ಅರ್ಧ ಭಾಗವನ್ನು ಚಿತ್ರಿಸಿ ಪೂರ್ಣಗೊಳಿಸಿ. ಕೆಳಗೆ ಕೆಲವು ಜೊತೆ ಚಿತ್ರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಒಂದು ಇನ್ನೊಂದರ ಪ್ರತಿಬಿಂಬವಾದರೆ ಸರಿ ಮೂಲಕವೂ, ಒಂದು ಇನ್ನೊಂದರ ಪ್ರತಿಬಿಂಬವಾಗಿರದಿದ್ದರೆ ತಪ್ಪು ಮೂಲಕ ಸೂಚಿಸಿ. ಎ ತಪ್ಪು, ಬಿ ಸರಿ, ಸಿ ಸರಿ, ಡಿ ತಪ್ಪು. ಕೆಳಗೆ ಕೆಲವು ಆಕೃತಿಗಳನ್ನು ನೀಡಲಾಗಿದೆ. ಅವುಗಳ ಪ್ರತಿಬಿಂಬಗಳನ್ನು ಸೂಕ್ತ ಜಾಗದಲ್ಲಿ ಚಿತ್ರಿಸಿ. ಕೆಲವು ಪದಗಳನ್ನು ಹಾಗೂ ಸಂಖ್ಯೆಗಳನ್ನು ನೀಡಲಾಗಿದೆ. ಅದರಲ್ಲಿ ಕೆಲವು ಪದಗಳ ಅಥವಾ ಸಂಖ್ಯೆಗಳ ಪ್ರತಿಬಿಂಬ ಮೂಲ ಪದ ಅಥವಾ ಸಂಖ್ಯೆಗಳಂತೆಯೇ ಇರುತ್ತದೆ. ಅವುಗಳನ್ನು ಪಟ್ಟಿ ಮಾಡಿ. ಆನ್ಸರ್ 818, 18,081. ಮ್ಯಾಮ್ ಇವುಗಳ ಪ್ರತಿಬಿಂಬ ಮೂಲ ಪದ ಅಥವಾ ಸಂಖ್ಯೆಗಳಂತೆಯೇ ಇರುತ್ತದೆ. ಸುತ್ತಮುತ್ತಲಿನಲ್ಲಿ ನೀವು ನೋಡಿರುವ ಸಮಮಿತಿ ಆಕೃತಿಗಳನ್ನು ಪಟ್ಟಿ ಮಾಡಿ. ಪೇಪರ್, ಮೊಬೈಲ್, ಚೆಂಡು, ಬೀಗ, ಕುರ್ಚಿ. 8.2. ಕೆಳಗಿನ ಪಟ್ಟಿಯಲ್ಲಿ ಮೇಲ್ಭಾಗದಲ್ಲಿ ಕೆಲವು ಚಿತ್ರಗಳನ್ನು ನೀಡಲಾಗಿದೆ. ಬಲಭಾಗದಲ್ಲಿ ಆಕೃತಿಯನ್ನು ತಿರುಗಿಸುವ ಪ್ರಮಾಣವನ್ನು ನೀಡಲಾಗಿದೆ. ಆ ಪ್ರಮಾಣದಲ್ಲಿ ಆಕೃತಿಯನ್ನು ತಿರುಗಿಸಿದಾಗ ಅದು ಮೊದಲಿನಂತೆ ಕಂಡರೆ ಸರಿ ಚಿಹ್ನೆಯಿಂದಲೂ, ಮೊದಲಿನಂತೆ ಕಾಣದಿದ್ದರೆ ತಪ್ಪು ಚಿಹ್ನೆಯಿಂದಲೂ ಸೂಚಿಸಿ.
ಇಲ್ಲಿ ಆಕೃತಿಗಳನ್ನು ಕೊಟ್ಟಿದ್ದಾರೆ ಹಾಗೂ ಸುತ್ತುಗಳನ್ನು ಕೊಟ್ಟಿದ್ದಾರೆ. ಮೊದಲನೇದು ಚೌಕ. ಚೌಕವನ್ನು ಎರಡನೇ ಒಂದು ಸುತ್ತು ಅಂದರೆ ಅರ್ಧ ಸುತ್ತು ಸುತ್ತಿದಾಗ ಅದು ಮೊದಲಿನಂತೆ ಕಾಣುತ್ತದೆ. ಸರಿ ಚಿಹ್ನೆಯನ್ನು ಹಾಕಬೇಕು. ಎರಡನೇದು ಮೂರನೇ ಒಂದು ಸುತ್ತು. ಮೂರನೇ ಒಂದು ಸುತ್ತು ಸುತ್ತಿದಾಗ ಚೌಕ ಬೇರೆ ರೀತಿ ಕಾಣುತ್ತದೆ. ಅದರಿಂದ ತಪ್ಪು ಚಿಹ್ನೆಯನ್ನು ಹಾಕಬೇಕು. ನಾಲ್ಕನೇ ಒಂದು ಸುತ್ತು ಅಂದರೆ ಕಾಲು ಸುತ್ತು ಸುತ್ತಿದಾಗ ಚೌಕ ಅದೇ ರೀತಿ ಕಾಣುತ್ತದೆ. ಆದ್ದರಿಂದ ಸರಿ ಚಿಹ್ನೆ ಹಾಕಬೇಕು. ಆರನೇ ಒಂದು ಸುತ್ತು ಸುತ್ತಿದಾಗ ಚೌಕ ಬೇರೆ ರೀತಿ ಕಾಣುತ್ತದೆ. ಆದ್ದರಿಂದ ಅದನ್ನ ತಪ್ಪು ಚಿಹ್ನೆ ಹಾಕಬೇಕು. ಅದೇ ರೀತಿ ಉಳಿದ ಎಲ್ಲ ಆಕೃತಿಗಳಿಗೂ ಮಾಡಬೇಕು. ಇಲ್ಲಿ ಕೊಟ್ಟಿರುವ ಆಕೃತಿಗಳನ್ನು ಮೂರನೇ ಒಂದು ಸುತ್ತು ತಿರುಗಿಸಿದಾಗ ಬರುವ ಆಕೃತಿ ಮೊದಲಿನಂತೆ ಕಾಣುತ್ತಿಲ್ಲ. ಮೂರನೇ ಒಂದು ಸುತ್ತು ತಿರುಗಿಸಿದಾಗ ಮೊದಲಿನಂತೆ ಕಾಣಲು ಸೂಕ್ತ ವ್ಯತ್ಯಾಸಗಳನ್ನು ಮಾಡಿ. ಎ ಚಿತ್ರಕ್ಕೆ ಒಂದು ಸಣ್ಣ ಓನ, ಬಿ ಚಿತ್ರಕ್ಕೆ ಎಲ್ಲ ತುದಿಗಳಿಗೂ ಸಣ್ಣ ಸಣ್ಣ ಓಗಳನ್ನ, ಸಿ ಚಿತ್ರಕ್ಕೆ ಎರಡು ಅಡ್ಡಗೆರೆಗಳನ್ನು ಎಳೆದರೆ ಮೂರನೇ ಒಂದು ಸುತ್ತು ಸುತ್ತಿದಾಗ ಅವು ಮೊದಲಿನಂತೆ ಕಾಣುತ್ತವೆ. 3ಎ ಅರ್ಧ ಸುತ್ತು ತಿರುಗಿಸಿದಾಗ ಆಕಾರ ಬದಲಾಗದ ಆಂಗ್ಲ ಭಾಷೆಯ ದೊಡ್ಡ ಅಕ್ಷರಗಳನ್ನು ಪಟ್ಟಿ ಮಾಡಿ. ಉದಾಹರಣೆಗೆ X, H, I, N, O, S, Z ಈ ಅಕ್ಷರಗಳನ್ನು ಅರ್ಧ ಸುತ್ತು ತಿರುಗಿಸಿದಾಗ ಆಕಾರ ಬದಲಾಗುವುದಿಲ್ಲ. ಆಂಗ್ಲ ಭಾಷೆಯ ಯಾವ ದೊಡ್ಡ ಅಕ್ಷರವನ್ನು ಕಾಲು ಸುತ್ತು ತಿರುಗಿಸಿದಾಗ ಇನ್ನೊಂದು ಅಕ್ಷರ ಸಿಗುತ್ತದೆ. ಎನ್ ಅಕ್ಷರವನ್ನು ಕಾಲು ಸುತ್ತು ತಿರುಗಿಸಿದಾಗ ಝಡ್ ಅಕ್ಷರ ಸಿಗುತ್ತದೆ. ಅರ್ಧ ಸುತ್ತು ತಿರುಗಿಸಿದ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳ ಚಿತ್ರ ಬಿಡಿಸಿ. ಚೌಕ, ವೃತ್ತ. ಕಾಲು ಸುತ್ತು ತಿರುಗಿಸಿದ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳ ಚಿತ್ರ ಬಿಡಿಸಿ. ಮೂರನೇ ಒಂದು ಸುತ್ತು ತಿರುಗಿಸಿದ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳ ಚಿತ್ರ ಬಿಡಿಸಿ. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ.